ನೋಡಿ ಒಂದು ಇದು ಎಪ್ರಿಲ್ನಲ್ಲಿ ಕೊಟ್ಟಿರುವಂಥ ನೋಡಿ ನನ್ನ ಮುಂದೆ ಇದೆ ಅಲ್ಲಿ ಒಂದು ಕೆ ಡಿ ಒಂದು ಕೆರೆ ಇದೆ ಆ ಕೆರೆಯಿಂದ ಇವತ್ತೊಂದು ದಿವಸ ನೀರನ್ನು ತೆಗೆದುಕೊಂಡಿದ್ದೀರಿ ಅದಕ್ಕೆ ಕೂಡ ಇದು ದುಡ್ಡು ಕಟ್ಟಬೇಕು ಅಂಥೇಳಿ ಅಲ್ಲಿ ಒಬ್ಬರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ಡಾಕ್ಟರ್ನೇ ಏಪ್ರಿಲ್ನಲ್ಲಿ ಬರೆದಿದ್ದಾರೆ ನಾನು ಈಗಾಗಲೇ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಸಿದ್ಧಗಂಗಾ ಮಟ್ಟದ ಬಗ್ಗೆ ನನಗಷ್ಟೇ ಇಲ್ಲ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾದಂಥ ಒಂದು ಮಠ ಅದು ಹತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಶಿಕ್ಷಣ ಅವ್ರಿಗೆ ಆಶ್ರಯ ಮತ್ತು ಅನ್ನವನ್ನು ಕೊಡುವಂಥದ್ದು ನಿಜವಾಗಿ ಬಸವಣ್ಣವರ ತತ್ವದಡಿ ಕಾಯಕ ಮತ್ತು ದಾಸೋಹ ಏನಿದೆ ಆ ದಾಸೋಹವನ್ನು ಮಾಡ್ತಿದ್ದಂಥ ಮಠ ಅಂತ ಶಿಕ್ಷಣ ಮಠ ನೀರು ಅವ್ರು ಪಡ್ಕೊಂಡಿರ್ಲಿಕ್ಕೂ ಅಷ್ಟೇ ಅದೇ ಪಡ್ಕೊಂಡಿದ್ರೂ ಕೂಡ ನಾನು ಈಗಾಗಲೇ ಚೀಫ್ ಇಂಜಿನಿಯರ್ ಅವ್ರಿಗೆ ಹೇಳಿದ್ದೀನಿ ಅವ್ರು ಲೆಟ್ರನ್ನು ಕೂಡ ಕೊಟ್ಟಿದ್ದಾರೆ ಮಠದವರು ಚೀಫ್ ಇಂಜಿನಿಯರ್ ಅವರು ಸ್ವಾಮೀಜಿಯವರ ಜೊತೆ ಮಾತನಾಡಿದ್ದಾರೆ ನಾನೀಗ ಸ ನಮ್ಮ ಸಿಇಒ ಕೆ ಡಿಬ್ರಿಗೂ ಹೇಳಿದ್ದೀನಿ ಸಿಗೂ ಹೇಳಿದ್ದೀನಿ ಅದನ್ನು ನನ್ನ ಹತ್ರ ಕಳಿಸಿ ಅದನ್ನು ನಾವು ವೇವ್ ಆಫ್ ಮಾಡಿಬಿಡ್ತೀವಿ ಪ್ರಶ್ನೆ ಏನಿಲ್ಲ ಅವ್ರು ಬಳಸ್ಕೊಂಡಿದ್ರು ತಪ್ಪಲ್ಲ ಯಾಕಂದ್ರೆ ಅವ್ರೇನೋ ಮನೆಗೆ ಬಳಸ್ಕೊತಾರಲ್ಲ ಸ್ವಂತಕ್ಕೆ ಬಳಸಿಕೊತಾ ಇಲ್ಲ ಮಠದ ವಿದ್ಯಾರ್ಥಿಗಳು ಬಳಸ್ತಾ ಇದ್ದಾರೆ ಹೀಗಾಗಿ ಅದು ಪ್ರಶ್ನೆ ಇಲ್ಲ ನಾನು ಸ್ವಾಮೀಜಿಯವ್ರ ಜೊತೆ ನಾನು ಕೂಡ ಮಾತನಾಡ್ತೇನೆ ಇವತ್ತು ನಾನು ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದೆ ನಾನು ಕಳ್ಸಿನ ಹತ್ರ ನಾವು ವೇ ಆಫ್ ಮಾಡ್ತೀವಿ ನೋಟಿಸ್ ಕೊಟ್ಟಿದ್ದೀನಿ ಅವ್ರು ನೀರು ಬಳಸಿಲ್ಲ ಅಂದ್ರೆ ಆಯಿತು ಬಳಸಿದ್ರೂ ಕೂಡ ಆಯ್ತು ನಾನು ಬಳಸಿದ್ರೂ ಕೂಡ ತಪ್ಪಲ್ಲ ಯಾಕಂದ್ರೆ ಅವ್ರೇನು ಸ್ವಂತಕ್ಕೆ ಬಳಸ್ತಾರ ಅದು ಅದು ನೋಡಿ ಅದು ಏನಾಗಿದೆ ಗೊತ್ತಾ ಅದು ಕೆಳಗಿನ ಲೆವೆಲ್ ಅಂತ ಇಂಜಿನಿಯರ್ ಲೆವೆಲ್ನಲ್ಲಿ ಆಗಿರ್ತದೆ ಅವರು ತಮ್ಮ ಕರ್ತವ್ಯ ನಿರ್ವಹಿಸಿದಾಗ ಕಲೆಕ್ಷನ್ ಮಾಡೋದಕ್ಕೆ ಎಲ್ಲರೂ ಕೂಡ ಮಾಡಿರ್ತಾರೆ ಆದರೆ ಒಂದು ಅಲ್ಲಿ ನೀರನ್ನೇ ಬಳಸ್ಕೊಳ್ಳಾರ್ದೆ ಒಂದು ಮಾಡಿದ್ರೆ ಅದು ಭಾಳ ತಪ್ಪು ಅದನ್ನು ವೆರಿಫಿಕೇಷನ್ ವೆರಿಫಿಕೇಶನ್ ಮಾಡ್ಕೋಬೇಕಾಗಿತ್ತು ಅವರು ತಾವೇನು ಹೇಳ್ತಾ ಇದ್ರಿ ಅದನ್ನು ಕೂಡ ನಾನು ಚೆಕ್ ಮಾಡ್ತೀನಿ ನನ್ನ ಗಮನಕ್ಕೆ ಬಂದಿಲ್ಲ ಇದು ಅವ್ರು ಬಂದಿದ್ರೆ ಅದು ಬಂದಿದ್ರೆ ಅದು ಒಂದು ದಿವಸ ಅದು ತಪ್ಪು ಆವಾಗ ಅವ್ರು ಅವ್ರ ಮೇಲೆ ನೋಟಿಸ್ ಕೊಡ್ತೀನಿ ಅವ್ರಿಗೆ ಯಾರಿಗೆ ಯಾರು ಇದು ಮಾಡಿದಾರೆ ನೋಟಿಸ್ ಕೊಡ್ತೀನಿ ಬಳಸ್ಕೊಳಾರ್ದು ಬಳಸ್ಕೊಂಡಿದ್ರು ತಪ್ಪಿಲ್ಲ ಅಂತ ಹೇಳ್ತೀನಲ್ಲ ಇನ್ನು ಮುಂದೇನೂ ಕೂಡ ಅವ್ರು ಬಳಸ್ಕೊಂಡ್ರು ತಪ್ಪಿಲ್ಲ ಯಾಕಂದ್ರೆ ನಮ್ಮ ವೈಯಕ್ತಿಕವಾಗಿ ಅವ್ರೇನು ಮಠಕ್ಕೆ ಯೂಸ್ ಮಾಡ್ತಾ ಇದ್ದಾರಾ ಮಠ ಯಾರಿಗೆ ಮಕ್ಕಳಿಗೆ ಸಲುವಾಗಿರೋದು ಪ್ರತಿ ವರ್ಷ ಹತ್ತು ಸಾವಿರ ಮಕ್ಕಳಿಗೆ ಅವರು ಆಶ್ರಯ ಕೊಟ್ಟು ಅನ್ನ ಕೊಟ್ಟು ಶಿಕ್ಷಣ ಕೊಡ್ತಾ ಇದ್ದಾರೆ ಇಂಥ ಒಂದು ನಮ್ಮ ಪ್ರಪಂಚದಲ್ಲಿ ಶ್ರೇಷ್ಠವಾದ ಒಂದು ಮಠ ಸಿದ್ಧಗಂಗಾ ಮಠ ಸೊ ಹೀಗಾಗಿ ಅದನ್ನು ನಾವು ವೇವಪ್ ಮಾಡಲಿಕ್ಕೆ ಈಗಾಗಲೇ ಹೇಳಿದ್ದೀನಿ ಅದು ವೇವಪ್ ಮಾಡ್ತೀವಿ ಅಷ್ಟೇ ಅಲ್ಲ ಮತ್ತು ಅವ್ರು ಬಳಸ್ಕೊಳ್ಳಾರ್ದೇ ಹೊತ್ತು ಮುಂದೆ ಬಳಸ್ಕೊಬೇಕಂದ್ರೂ ಕೂಡ ಅವ್ರನ್ನ ಪರವಾನಗಿ ಕೊಡ್ತೀನಿ